Hi friends, welcome to my channel Lucky Yashu vlogs. ಇವತ್ತಿನ ವ್ಲಾಗ್ ನಮ್ಮ ಮನೆಯವರು ಬರ್ತಡೇ ಮತ್ತು ಅವ್ರ ಮನೆ ಬರ್ತಡೇ ಸೆಲೆಬ್ರೇಟನ್ ಹೇಗೆ ಮಾಡಿಕೊಂಡು ಅಂತ ತೋರಿಸ್ತಾ ಇದ್ದೀವಿ. ಫಸ್ಟು ಬೆಳಗಿನ ಜಾವ ಹೋಳಿಗೆ ಮಾಡಿಕೊಂಡು, ಸ್ವಲ್ಪ ಕಾಯಿ ಹೋಳಿಗೆ ಕಾಯಿ ಹೋಳಿಗೆಗೆ ರೆಡಿ ಮಾಡಿಕೊಂಡು ಕಾಯಿ ಹೋಳಿಗೆ ಮಾಡ್ಕೊತಾ ಇದ್ದೋ. ಯಾವುದೇ ವರ್ಷ ಬರ್ತಡೇ ಸೆಲೆಬ್ರೇಟನ್ ಮಾಡಿಸ್ತಾ ಇರಲಿಲ್ಲ ಫ್ರೆಂಡ್ಸ್, ಅವ್ರಿಗೆ ಅದೆಲ್ಲ ಇಷ್ಟ ಆಗೋದೇ ಇಲ್ಲ. ಆದರೆ ಈ ವರ್ಷ ಹುಡುಗರು ನಾವು ಮಾಡೇ ಮಾಡ್ತೀವಪ್ಪ ಅಂತ ಅವರು ಎಲ್ಲ ತಯಾರಿ ಮಾಡಿಕೊಂಡು, ಎಲ್ಲ ಹುಡುಗರದೇ ತಯಾರಿ ಫ್ರೆಂಡ್ಸ್. ಅದು ನಾನು ಬೆಳಗಿನ ಜಾವ ಏನಾದರೂ ಸ್ವೀಟ್ ಮಾಡುವ ಅಂತ ಅಂದ್ಬಿಟ್ಟು, ಸರಿ ಕೊಬ್ಬರಿ ಇತ್ತು, ಕೊಬ್ಬರಿ ಹೋಳಿಗೆ ಮಾಡ್ಕೊಳ್ಳುವ ಸ್ವಲ್ಪ ಅಂತ ಅಂದ್ಬಿಟ್ಟು ಸ್ವಲ್ಪನೇ ಎಲ್ಲ ಕಾಯೆಲ್ಲ ತುರಿದು ಕಟ್ ಮಾಡಿ ಇಟ್ಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪುಡಿ ಮಾಡಿಕೊಂಡು ಮತ್ತು ಒಂದು ಸ್ವಲ್ಪ ಕಡಲೆ ಹಾಕ್ಕೊತೀವಿ ಫ್ರೆಂಡ್ಸ್. ನಾವು ಮಾಡೋ ಥರ ತೋರಿಸ್ತಾ ಇದ್ದೀನಿ. ನೀವು ನಮ್ಗೆ ಬರೋದು ಹೀಗೆ, ನಾವು ಮಾಡೋದು ಹೀಗೆ. ಯಾವಾಗ್ಲೂ ನಮ್ಮ ಕಡೆ ಸೈಡ್ ಈ ಥರನೇ ಮಾಡೋದು ಫ್ರೆಂಡ್ಸ್ ಹೋಳ್ಗೆನ. ಕಡಲೆ ಪುಡಿ ಮಾಡ್ಕೋತೀವಿ, ಕೊಬ್ಬರಿ ಪುಡಿ ಮಾಡ್ಕೋತೀವಿ, ಮತ್ತು ಬಾಣಲಿ ಇಟ್ಕೊಂಡು ಬೆಲ್ಲ ಸ್ವಲ್ಪ ಹಾಕ್ಕೊಂಡು ಬೆಲ್ಲ ಪಾಕ ಬೆಲ್ಲ ಪಾಕ ತಗೋತೀವಿ ಫ್ರೆಂಡ್ಸ್. ಬೆಲ್ಲದ ಪಾಕ ತಗೊಂಡು ಅಂದರೆ ಒಂದು ಎಲೆ ಪಾಕ ಬರೋ ಗಂಟ ಏನೂ ಇರುವಂಗಿಲ್ಲ. ಸ್ವಲ್ಪ ಬೆಲ್ಲ ಎಲ್ಲ ನೀಟಾಗಿ ಕರಗಿದ್ಮೇಲೆ, ಬೆಲ್ಲ ಎಲ್ಲ ಕರಗೋದು ಗೊತ್ತಾಗುತ್ತಲ್ವ, ಚೆನ್ನಾಗಿ ಒಂದು ಸ್ವಲ್ಪ ಇದಂಗಿರಲಿ ನೋಡಿ, ಈ ತ ಈ ರೀತಿ ಮಾಡ್ಕೊತೀನಿ. ಆಮೇಲೆ ಸೋಸ್ಕೊಂಡು ಅದನ್ನೇ ತಿರ್ಗಾ ಮತ್ತೆ ಬಾಣಲಿ ತೊಳ್ಕೊಂಡು ಅದೇ ಬಾಣಲಿಗೆ ಹಾಕ್ಕೋತೀನಿ ಫ್ರೆಂಡ್ಸ್. ಅದೇ ಬಾಣಲಿಗೆ ಹಾಕ್ಕೊಂಡು ಮತ್ತು ಪಾಕದೊಳಕ್ಕೆ ಕೊಬ್ಬರಿ ತುರಿದು ಎಲ್ಲ ಕಟ್ ಮಾಡಿ ಪುಡಿ ಮಾಡಿಕೊಂಡಿದ್ದೀನಲ್ವ, ಅದೆಲ್ಲನ ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೊತೀನಿ. ಮತ್ತು ಕಡಲೆ ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಮಿಠಾಯಿ ರೆಡಿ ಮಾಡ್ಕೊತೀನಿ ಫ್ರೆಂಡ್ಸ್. ಮಿಠಾಯಿ ರೆಡಿ ಮಾಡಿ ಇಟ್ಕೊಂಡು ಇನ್ನು ಹೋಳಿಗೆ ಮಾಡ್ಕೊಳ್ಳೋದೆ ಫ್ರೆಂಡ್ಸ್. ಹೋಳಿಗೆ ಮಾಡ್ಕೊಳ್ಳೋಕೆ ಇನ್ನು ಅದು ಸ್ವಲ್ಪ ಪಾಕ ತೆಗ್ದಿರೋದು ಸ್ವಲ್ಪ ತಣ್ಣಗಾಗಲಿ, ತಣ್ಣಗಾದ್ಮೇಲೆ ಇನ್ನು ಹೋಳಿಗೆ ಮಾಡ್ಕೊತೀನಿ. ಅಷ್ಟರಲ್ಲಿ ತಿಂಡಿ ರೆಡಿ ಮಾಡಿಬಿಡ್ತೀನಿ ಹುಡುಗರುಗಳಿಗೆ. ಇನ್ನು ರೈಸ್ಗೆ ಇಟ್ಟಿದ್ದೆ ಆ ಕಡೆ ಸೈಡಲ್ಲಿ. ರೈಸ್ ಇಟ್ಕೊಂಡು ಲೆಮನ್ ರೈಸ್ ಮಾಡ್ಕೊಳ್ಳುವ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೆ. ಇನ್ನು ಅವರು ಹೋಟ್ಲು ಮುಗಿಸ್ಕೊಂಡು ಆಮೇಲೆ ಸ್ನಾನ ಮಾಡಿಕೊಂಡು ಕಬ್ಬಾಳ್ಗೆ ಹೋಗಿ ಬರ್ತೀನಿ ಅಂದ್ಬಿಟ್ಟು, ಕಬ್ಬಾಳ್ ದೇವಸ್ಥಾನ ಫಂಕ್ಷನ್ ಬೇರೆ ಇತ್ತು ನಮ್ಮೂರವ್ರದ್ದು, ಯಾರ್ದೋ ಫಂಕ್ಷನ್ ಮಾಡಿದರು, ಮಟನ್ ಫಂಕ್ಷನ್ನು. ಸರಿ ಅವರು ಕರೆದಿದ್ರು ಮನೆ ಹತ್ರ ಬಂದು, ಸರಿ ಹೋಗ್ತೀನಿ ಅಂತ ಅಂದ್ಬಿಟ್ಟು ಹೋಗಿ ರೆಡಿಯಾಗಿ ಸ್ನಾನ ಮಾಡಿಕೊಂಡು ಹಂಗೆ ಪೂಜೆ ಮಾಡಿಕೊಂಡು ನಾನು ಅಲ್ಲೂ ಹೋಗ್ಬಿಟ್ಟು ಬರ್ತೀನಿ ಫಂಕ್ಷನ್ ಹತ್ರ ಅಂತ ಅಂದ್ಬಿಟ್ಟು ಹೋದರು. ನಾನು ಹೋಟ್ಲ್ ಹತ್ರ ಎಲ್ಲ ಕೆಲಸ ಮುಗಿಸ್ಕೊಂಡು ಇನ್ನು ಪಾತ್ರೆ ಎಲ್ಲ ತೊಳೆದಿಟ್ಬಿಟ್ಟು ಮನೆ ಒಳಗಡೆ ಬರೋ ಹೊತ್ತಿಗೆ ಹನ್ನೆರಡು ಗಂಟೆ ಆಗೋಯ್ತು ಫ್ರೆಂಡ್ಸ್. ಹನ್ನೆರಡು ಗಂಟೆ ಹೋಳಿಗೆ ರೆಡಿ ಮಾಡ್ಕೊತಾ ಇದ್ದೆ ಫ್ರೆಂಡ್ಸ್. ಇನ್ನು ಸ್ಕೂಲ್ ಹುಡುಗರು ರಜೆ ಇತ್ತು ಇವತ್ತು ಭಾನುವಾರ.
ಅವ್ರನ್ನೇ ವೀಡಿಯೋ ತೆಗೀರಿ, ಸ್ವಲ್ಪ ವೀಡಿಯೋ ಮೊಬೈಲ್ ಹಿಡ್ಕೊಂಡು ಅಂತ ಅಂದ್ಬಿಟ್ಟು ಅವ್ರ ಕೈಲಿ ವೀಡಿಯೋ ಮಾಡಿಸ್ತಾಯಿದ್ದೆ. ಇನ್ನು ಯಾಕೆ ತೆಗಿತಾಯಿದ್ರು, ಸ್ವಲ್ಪ ಹಂಗೆ ಈಗ ತೆಗಿತಾಯಿದ್ರು. ಇನ್ನು ಹೋಳ್ಗೆ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟು ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ತಿರ್ಗಾ ಎರಡೂವರೆ ಎರಡೂವರೆ ಮೂರು ಗಂಟೆಗೆ ನಮ್ಮ ಅಪ್ಪ ಅವ್ರ ಫ್ರೆಂಡು ಸಡನ್ನಾಗಿ ಬಂದರು ಫ್ರೆಂಡ್ಸ್. ಎಲ್ಲಿಲ್ಲ ಏನೂ ಇಲ್ಲ, ಫೋನ್ ಮಾಡಿ ಹೇಳ್ಬಿಟ್ಟು ಬರ್ತಾಯಿದ್ರು ಯಾವಾಗಲೂ ಬಂದಾಗ. ಇವತ್ತು ಸಡನ್ನಾಗಿ ಸರ್ಪ್ರೈಸಾಗಿ ಬಂದರು ನಮ್ಮಪ್ಪ, ನಮ್ಮ ಅವ್ರ ಫ್ರೆಂಡ್ಸು. ಮತ್ತು ಸರಿ ಅಂದ್ಬಿಟ್ಟು ಅವರು ಕೂಡ ಸ್ವಲ್ಪ ಹೊತ್ತು ಮಾತಾಡ್ಕೊಂಡಿದ್ಬಿಟ್ಟು ಹೀಗೆ ಮಾತಾಡ್ತಾಯಿದ್ದೋ. ಇನ್ನು ಸಂಜೆ ಬಿರಿಯಾನಿ ಮಾಡುವ, ಚಿಕನ್ ಬಿರಿಯಾನಿ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೋತಾ ಇದ್ದೆ. ಚಿಕನ್ ತರಕ್ಕೆ ಹೋಗಿದ್ರು, ಚಿಕನು ತಂದು ಇಟ್ಟವ್ರೆ ನೋಡಿ, ಚಿಕನು ತಂದಿಟ್ಟರು. ಇನ್ನು ಅಪ್ಪ ಅವ್ರ ಫ್ರೆಂಡು ಸ್ವಲ್ಪ ಹೊತ್ತು ಮಾತಾಡ್ತಾಯಿದ್ರು. ನಮ್ಮ ಮಗಳು, ಚಿಕ್ಕ ಮಗಳು ಆ ಕಡೆ ತಿರ್ಕೊಂಡು ವೀಡಿಯೋ ಮಾಡ್ತಾಯಿದ್ಲಲ್ಲ, ಅವರು ಹಾಯ್ ಫ್ರೆಂಡ್ಸ್ ಅಂತ ಹೇಳು ಅಂತ ಅಂದ್ಬಿಟ್ಟು ಅವ್ರ ಹತ್ರ ಹಾಯ್ ಫ್ರೆಂಡ್ಸ್ ಅಂತ ಹೇಳಿಸ್ತಾ ಇದ್ಲು.
ಈಗ ನೋಡಿ, ಇದನ್ನ ತೊಳಿತಾ ಇದ್ದಾರೆ.
ಸರಿ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೆ.
ಈಗ ನೋಡಿ, ಇದನ್ನ ತೊಳಿತಾ ಇದ್ದಾರೆ. ಈಗ ಶುಂಠಿ ಬುಸ್ಕೋತಿದ್ದಾರೆ. ನಮಾಮಿ ಈಶ್ವರ ಪಾದ ಪೂಜಿತಂ, ನಮಾಮಿ ನಮಾಮಿ ಶಂಕರ ಪಾದ ವಂದಿತಂ, ಗೆಜ್ಜೆಗಳ ನಾದ ಧೂಮ್ತನ, ಪಾದಗಳ ಕುಣಿತ ಧೀಂತನಂ, ಸಂಗೀತ ಸಾಹಿತ್ಯ. ಹ್ಮ್, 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 ಹ್ಮ್.
ಇನ್ನು ಹಾಗೆ ಈ ಕಡೆ ಬಿರಿಯಾನಿ ಮಾಡ್ಕೊಳ್ಳುವ ಅಂತ ಅಂದ್ಬಿಟ್ಟು ಎಲ್ಲ ಹಾಕಿ ರೆಡಿ ಮಾಡಿ, ಸ್ಪೈಸಸ್ ಎಲ್ಲ ಹಾಕಿ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಕಟ್ ಮಾಡಿ ಇಟ್ಟಿರೋದೆಲ್ಲ ಹಾಕಿ ಫ್ರೈ ಮಾಡ್ಕೊತಾ ಇದ್ದೆ ಫ್ರೆಂಡ್ಸ್. ಇನ್ನು ರೆಡಿ ಬಿರಿಯಾನಿ ರೆಡಿ ಮಾಡಿಕೊಂಡು ಇಟ್ಕೊಬಿಟ್ರೆ ಇನ್ನು ಇನ್ನು ಸಂಜೆ ಐದೂವರೆ ಆರು ಗಂಟೆ ಟೈಮು ಈ ಟೈಮು. ಇನ್ನು ಬೇಗನೆ ಸ್ವಲ್ಪ ರೆಡಿ ಮಾಡ್ಕೊಂಡು ಇಟ್ಕೊಳ್ವಾ, ಇನ್ನು ಕೇಕ್ ತಂದವರಲ್ಲ ಹುಡುಗರು, ಅದನ್ನ ಸ್ವಲ್ಪ ಕಟ್ ಮಾಡಿಸ್ಬಿಡುವ ನಮ್ಮ ನಮ್ಮ ಮನೆಯವ್ರ ಕೈಲಿ ಅಂತ ಅಂದ್ಬಿಟ್ಟು ಎಲ್ಲ ಬೇಗ ಬೇಗನೆ ಇನ್ನು ಈ ಕಡೆ ಚಿಕನ್ ಫ್ರೈಗೆ ರೆಡಿ ಮಾಡ್ಕೊಂಡಿದ್ದೆ. ಇನ್ನು ಸಂಜೆ ಟೈಮು ನೋಡಿ, ನಮ್ಮ ಮನೆ ಹತ್ರ ಈ ಥರ ಇರುತ್ತೆ, ಈ ಥರ ಐತೆ. ಈ ಕಡೆ ರೋಡು ಮತ್ತು ಹೋಟ್ಲಿಗೆ ಎಲ್ಲ ಒಲೆ, ದೋಸೆ ಒಲೆ, ಇಡ್ಲಿ ಒಲೆ ಎಲ್ಲ ಇಲ್ಲೇ ಇಟ್ಕೊಂಡಿದ್ದೀವಿ ಆಚೆನೇ. ಈ ಕಡೆ ನಮ್ಮ ಹುಡುಗಿ ತುಳಸಿ ಗಿಡಗಳು ಇವೆಲ್ಲನೂ ತುಳಸಿ ಗಿಡ ನೆಟ್ಟಿದೆ ಫ್ರೆಂಡ್ಸ್. ತುಳಸಿ ಗಿಡ ಪೂಜೆಗೆ ಆಯ್ತದೆ ಅಂದ್ಬಿಟ್ಟು ಮನೆ ಎದುರಿಗೆ ಸ್ವಲ್ಪ ತುಳಸಿ ಗಿಡ ನಟ್ಕೊಂಡಿದ್ದೀನಿ. ಇನ್ನು ಈ ಕಡೆ ತೋಟ, ತೆಂಗಿನಕಾಯಿ ಸುಲ್ದು ಹಾಕಿದ್ರು ಚಿಪ್ಪೆ ಅದೆಲ್ಲ ಐತೆ. ಈಚೆ ಕಡೆ ನೋಡಿ ಈ ಥರ ಇರುತ್ತೆ ಸಂಜೆ ಟೈಮು.
ಈ ಕಡೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು ಸ್ವಲ್ಪ, ಎಲ್ಲ ಸತ್ತೆ ಬೆಳೆದ್ಬಿಟ್ಟೈತೆ ಫ್ರೆಂಡ್ಸ್. ಇನ್ನು ನೋಡಿ ನಮ್ಮ ರಾಗಿ ಮಿಲ್ ಐತೆ, ರಾಗಿ ಮಿಲ್ಲು ಎಲ್ಲ ದೋಸೆ ಎಲ್ಲ. ಇನ್ನು ಚಿಕನ್ ಫ್ರೈ ಆಯಿತು, ರೆಡಿ ಮಾಡಿ ಇಟ್ಕೊಂಡೆ ಚಿಕನ್ ಫ್ರೈ. ಇನ್ನು ಬಿರಿಯಾನಿ ಎಲ್ಲ ರೆಡಿ ಮಾಡಿಬಿಟ್ರೆ ಇನ್ನು ಅಕ್ಕಿ ಹಾಕಿದ್ದೀನಿ ಫ್ರೆಂಡ್ಸ್. ಇನ್ನು ರೈಸ್ ಬೇಯ್ತಾ ಐತೆ, ಬೆಂದಾದ್ಮೇಲೆ ಇನ್ನು ಅದನ್ನೂ ರೆಡಿ ಮಾಡಿ ಇಟ್ಬಿಟ್ರೆ ಇನ್ನು ಇನ್ನು ನೋಡಿ ಅವರು ಎಲ್ಲ ಅಕ್ಕಿ ಎಲ್ಲ ರುಬ್ಬಿ ಇಟ್ಬಿಟ್ಟು ಬಂದರು. ಇನ್ನು ಕೇಕೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರು ನಮ್ಮ ಹುಡುಗರು. ಇನ್ನು ಬಂದಿದ್ದ ತಕ್ಷಣ ಏನಿದು ಅಂತಂದ್ಬಿಟ್ಟು ಇದು ಮಾಡ್ತಾಯಿದ್ರು. ಕೇಕೆಲ್ಲ ಕಟ್ ಮಾಡಿಬಿಟ್ಟು ಸರಿ ಅಂದ್ಬಿಟ್ಟು ಇನ್ನು ತಿನ್ನಿಸ್ತಾಯಿದ್ರು. ಎಲ್ಲ ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ ಕರ್ದು ಕರ್ದು ತಿನ್ನಿಸ್ತಾಯಿದ್ರು. ತಿನ್ನಿಸ್ಬಿಟ್ಟು ಎಲ್ಲ ರೆಡಿ ಮಾಡ್ಕೋತಾಯಿದ್ರು ಫ್ರೆಂಡ್ಸ್. ಏನು ಅವ್ರಿಗೆ ಏನಿದು ಯಾವಾಗಲೂ ಮಾಡ್ಕೊಂಡಿಲ್ಲ, ಇವಾಗ ಏನಿದು ಅಂತಂದ್ಬಿಟ್ಟು ಇದು ಮಾಡ್ತಾಯಿದ್ರು. ಸರಿ ಹುಡುಗ್ರು ಆಸೆ ಪಟ್ಬಿಟ್ಟವ್ರಲ್ಲ, ಇನ್ನೇನು ಮಾಡೋದು ಅಂತ ಅಂದ್ಬಿಟ್ಟು ತಿನ್ನಿಸ್ತಾಯಿದ್ರು. ಇವರೇ ನಮ್ಮಪ್ಪ, ಅವರು ಇನ್ನೊಬ್ಬರು ನಮ್ಮ ಅಪ್ಪನ ಫ್ರೆಂಡ್ಸು ಫ್ರೆಂಡು ಫ್ರೆಂಡ್ಸ್ ಇವರೇ ನಮ್ಮಪ್ಪ ಅವರು. ಇನ್ನು ಒಬ್ಬೊಬ್ಬರೇ ಫೋಟೋಗಳು ಇಡ್ಸ್ಕೊತಾಯಿದ್ರು ಫ್ರೆಂಡ್ಸ್. ಫೋಟೋಗಳು ತೆಗೆದುಕೊ ತಗೊಂಡು ನೋಡಿ ನಾನು ನಿಲ್ಲಿಸ್ಬಿಟ್ಟು ಫೋಟೋ ಇಡಿಸ್ತಾಯಿದ್ರು. ಇನ್ನು ಹುಡುಗರು ಅದೇನೋ ಗಿಫ್ಟ್ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು ಪ್ರಾಜೆಕ್ಟ್ ಮಾಡಿದರು. ಸ್ವಲ್ಪ ಅದೇನೋ ಬೆಂಡಿರ್ತಲ್ವ, ಆ ಥರ ಬೆಂಡಲ್ಲಿ ಏನೇನೋ ಕಲರ್ ಮಾಡಿ ನೀರಿನ ಥರ ಇದು ಬೆಟ್ಟ ಗುಟ್ಟ ಅಂತ ಅಂದ್ಬಿಟ್ಟು ಏನೇನೋ ಮಾಡಿದರು ಫ್ರೆಂಡ್ಸ್. ನಮ್ಮ ಹುಡುಗಿ ಚಿಕ್ಕವಳು ಮಾಡಿದರು ಇವಳು. ಸರಿ ಅಂದ್ಬಿಟ್ಟು ಅದನ್ನ ಈಸ್ಕೊತಾಯಿದ್ರು ಗಿಫ್ಟ್ ಅಂದ್ಬಿಟ್ಟು. ನೋಡಿ ಡ್ರಾಯಿಂಗ್ ಮಾಡವ್ರೆ, ಅದು ಅವ್ರ ಅಪ್ಪ ಅಂತೆ ಅದು ಡ್ರಾಯಿಂಗ್ ಅಂತಂದು ಅವ್ರ ಅಪ್ಪ ಅಂದು ಬಂದ್ಬಿಟ್ಟು ನೀನಪ್ಪ ಇದು ಅಂತ ಅಂದ್ಬಿಟ್ಟು ಅದಕ್ಕೆ ನಗಿತಾಯಿದ್ರು ನಮ್ಮ ಅಪ್ಪ ನಮ್ಮ ಮನೆಯವರು. ಸರಿ ಅಂದ್ಬಿಟ್ಟು ಇದು ಮಾಡ್ತಾಯಿದ್ರು ಫ್ರೆಂಡ್ಸ್. ಇನ್ನು ಫ್ಯಾಮಿಲಿ ಫೋಟೋ ತೆಗಿತೀನಿ ಅಂತ ಅಂದ್ಬಿಟ್ಟು ಅವರು ಅಣ್ಣ ಬಂದಿದ್ರಲ್ಲ ಅವರು ತೆಗಿತಾಯಿದ್ರು. ಇನ್ನು ಬಿರಿಯಾನಿ ಎಲ್ಲ ರೆಡಿ ರೆಡಿ ಆಯಿತು ಫ್ರೆಂಡ್ಸ್. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ friends. Thank you for watching.